ಹೆಚ್ಚು ಮಾತಾಡಕ್ ಹೋಗಲ್ಲ, ನಂಜೇಗೌಡರು ಬಂದಿರೋದ್ರಿಂದ ಒಂದು ವಿನಂತಿಯನ್ನ ಮಾಡ್ತೇನೆ. ತಾವೆಲ್ಲ ಸಹೋದ್ಯೋಗಿ ಮಿತ್ರರು ಎಲ್ಲರೂ ಕೂಡ ತಾವೆಲ್ಲ ಸಹೋದ್ಯೋಗಿ ಮಿತ್ರರಿದ್ದೀರಿ, ಒಟ್ಟಾಗಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀರಿ. ವಿಷಯಗಳ ಮೇಲೆ ಏನೋ ಭಿನ್ನಾಭಿಪ್ರಾಯಗಳು ಬರ್ತವೆ. ಒಂದು ಸಂಸ್ಥೆ ಅಂತ ಹೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ಯಾರು ಕೂಡ ಕರೆಕ್ಟ್ ಇರೋಕ್ ಸಾಧ್ಯ ಆಗೋದಿಲ್ಲ. ಅಲ್ಲೊಂದೋ ಇಲ್ಲೊಂದೋ ಆಗಿರ್ತದೆ, ಅದನ್ನ ಸರಿಪಡಿಸ್ಕೊಳ್ಳೋಕೆ ಅವಕಾಶಗಳು ಇದ್ದೇ ಇರುತ್ತೆ. ಪತ್ರಿಕೆಗಳಲ್ಲಿ ನೋಡಿದೆ ನಾನು, ಶಾಸಕರು ಟೀಕೆಗಳನ್ನು ಮಾಡ್ತಿರ್ತಾರೆ, ಮತ್ತೊಂದು ಮಾಡ್ತಿರ್ತಾರೆ ಅಂತ ಹೇಳಿ ಇದಕ್ಕೆ ಅವಕಾಶ ಆಗೋದು ಬೇಡ. ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ. ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಪರವಾಗಿ, ಜನರ ಪರವಾಗಿ, ನೀವೆಲ್ಲ ಅನುಭವಸ್ಥರು, ತಿಳುವಳಿಕೆ ಇರ್ತಕ್ಕಂಥವ್ರು, ಅಭಿವೃದ್ಧಿ ಬಗ್ಗೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಂಡು ಹೋಗಿರ್ತಕ್ಕಂಥ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಜನರು, ವಿಶೇಷವಾದಂತ ಜವಾಬ್ದಾರಿಗಳು ತಮ್ಮ ಮೇಲಿದ್ದಾವೆ. ಸಂಸ್ಥೆ ಸಂಸ್ಥೆಯನ್ನ ಯಾರು ಹಗುರವಾಗಿ ತಗೊಳ್ಳೋದು ಬೇಡ, ಸಂಸ್ಥೆಯನ್ನ ಯಾರು ನಗೆಪಾಟ್ಲು ಮಾಡುವಂಥದ್ದು ಬೇಡ. ಎಲ್ಲರ ಜವಾಬ್ದಾರಿ. ಚುನಾವಣೆಗಳು ನಡೆಯುವವರೆಗೂ ಒಂದು ರೀತಿಯಾಗಿರುತ್ತೆ. ಚುನಾವಣೆಗಳು ಮುಗಿದ ಮೇಲೆ ಅದನ್ನ ನಾವು ಕ್ರೀಡಾ ಮನೋಭಾವದಿಂದ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನ, ಆ ನಾಯಕತ್ವದ ಗುಣಗಳು ತಮಗಿದ್ದಾವೆ. ಆ ಕೆಲಸವನ್ನ ತಾವು ಮುಂದುವರಿಸಿಕೊಂಡು ಹೋಗಿ ಇನ್ನೂ ಕೂಡ ತಮ್ಮ ಕನಸುಗಳೇನಿದ್ದಾವೆ, ಬಹಳ ಶ್ರಮ ಪಟ್ಟಿದ್ದೀರಿ ನೀವೆಲ್ಲ ಕೂಡ. ಎಂ ಇ ಕೃಷ್ಣಪ್ಪನವ್ರು ನಾವು ನೆನಪು ಮಾಡ್ಕೊಳ್ಬೇಕು, ಕುರಿಯನ್ನವ್ರನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಈ ದೇಶದಲ್ಲಿ ಹಸಿರು ಕ್ರಾಂತಿ ಯಾವ ಕಾಲದಲ್ಲಿ ಆಗಿದ್ರು ಅಂತ ಹೇಳಿದ್ರೆ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ದಂತ ಕಾಲದಲ್ಲಿ ಕುರಿಯನ್ ಅಂತವ್ರನ್ನ ಗುರುತಿಸಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಂತ ಕಾರಣಕ್ಕಾಗಿ ದೇಶದಲ್ಲಿ ಹಸಿರು ಕ್ರಾಂತಿ ಆಯ್ತು. ಅದರ ಜೊತೆಗೆ ಕ್ಷೀರ ಕ್ರಾಂತಿ ಅಂದ್ರೆ ಹಾಲು ಉತ್ಪಾದಕರ ಕ್ರಾಂತಿ ಕೂಡ ಆಯ್ತು. ಎಂ ಇ ಕೃಷ್ಣಪ್ಪನವ್ರು ನಾವು ನೆನಪು ಮಾಡ್ಕೊಳ್ಬೇಕು. ಈ ಜಿಲ್ಲೆನಲ್ಲಿ ಅವರು ಬೆಂಗಳೂರು ಯೂನಿಯನ್ ತಗೊಂಡ್ ಬಂದು ಈ ಎಲ್ಲ ಭಾಗದಲ್ಲೂ ಕೂಡ ಅವ್ರು ಮಾಡದೇ ಇದ್ದಿದ್ದಿದ್ರೆ ನಾವು ಕಷ್ಟಕ್ಕೆ ಸಿಕ್ಕಾಕೊಳ್ತಾ ಇದ್ವಿ. ಅದು ನಮ್ಮ ಜೀವನಾಡಿಯಾಗಿದೆ, ನಮ್ಮ ಬದುಕಿನ ಜೀವನಾಡಿಯಾಗಿದೆ. ಅವ್ರಿಗೂ ಕೂಡ ಪ್ರಣಾಮಗಳನ್ನ ಸಲ್ಲಿಸ್ತಾ ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರ ಶ್ರಮದಿಂದ, ಹಾಲು ಉತ್ಪಾದಕರ ಶ್ರಮದಿಂದ ಇವತ್ತು ಎಲ್ಲ ಕಾರ್ಯಕ್ರಮಗಳಾಗೋದಿಕ್ಕೆ ಸಾಧ್ಯ ಆಗಿದೆ. ಆದ್ರಿಂದ ಮತ್ತೊಮ್ಮೆ ನಮ್ಮ ಮಂಜುನಾಥ್ ಅವರು ಸಕ್ರಿಯವಾಗಿ ತಮ್ಮ ಜವಾಬ್ದಾರಿಗಳನ್ನ, ಅವರ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಮುಂದಿನ ದಿವಸಗಳಲ್ಲಿ ಸರ್ಕಾರದ ಅನುದಾನಗಳನ್ನ ತಗೊಂಡು ಬಂದು ವಿಶೇಷವಾದಂತಹ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಅವರು ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಜೊತೆಗೂಡಿ ಅನಿಲ್ ಕುಮಾರ್ ಅವರು ಕೂಡ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸಕ್ರಿಯವಾಗಿ ಅವರು ಕೂಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಂಜೇಗೌಡರಂತೂ ಕೂಡ ಮಾಲೂರನ್ನ ಬೆಂಗಳೂರನ್ನ ಮಾಡಿಬಿಟ್ರು, ಅವರು ಸಿ ಎಂ ಸಿ ಕೂಡ ಮಾಡಿದ್ರು ಈಗಾಗಲೇ.
ಟೌನ್ ಮುನ್ಸಿಪಾಲಿಟಿಯಿಂದ ಸಿಟಿ ಮುನ್ಸಿಪಾಲಿಟಿ ಬೆಂಗಳೂರಿಗೆ ಬಹಳ ಹತ್ತಿರವಾಗಿರ್ತಕ್ಕಂಥದ್ದು. ಅದೊಂದು ಸ್ಯಾಟಲೈಟ್ ಟೌನ್ ಇದ್ದಂಗೆ, ಮಾಲೂರು ಹೊಸಕೋಟೆ ಸ್ಯಾಟಲೈಟ್ ಟೌನ್ ಇದ್ದಂಗೆ. ಆ ಕೆಲಸದಲ್ಲಿ ಇನ್ನೂ ಕೂಡ, ಯಾಕಂದ್ರೆ ಇವಾಗ ಶ್ರೀಮಂತವಾದಂತ ತಾಲೂಕು ಯಾವ್ದಪ್ಪ ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆನಲ್ಲಿ ಮಾಲೂರು, ನಂಬರ್ ಒನ್ ಮಾಲೂರು, ಆಮೇಲೆ ಕೋಲಾರ ಮಂಜುನಾಥ್ ಅವರೇ. ನಾವು ಬಂದ್ ನಾವು ನಂಬರ್ ಒನ್ ಯಾವಾಗ ಆಗೋದು ಅಂತ ಹೇಳಿ ನಾವು ಅವ್ರಿಗೆ ಪ್ರತಿಸ್ಪರ್ಧಿ ಆಗ್ಬೇಕು. ನಾವು ಏನ್ ಹೇಳಿ, ಕೈಗಾರಿಕೆಗಳೆಲ್ಲ ಒಂದೇನೆ. ಇದು ಇಡೀ ಇಡೀ ಪ್ರಪಂಚದಲ್ಲಿ ಕೈಗಾರಿಕಾ ಕೇಂದ್ರ ಆಗೋಯ್ತು. ಎಲ್ಲಿ ಸುಧಾಕರ್ ಅವರು ಏನ್ ಪ್ರಾರಂಭ ಮಾಡಿದಾರೆ ಅಲ್ಲಿಂದ ಹಿಡಿದು ವೇಮಗಲ್ಲು, ನರಸಾಪುರ, ಮಾಲೂರು, ಹೊಸೂರು, ಇಡೀ ಪ್ರಪಂಚದ ಕೈಗಾರಿಕಾ ಮ್ಯಾಪ್ ಅಲ್ಲಿ ನಾವು ಬಂದ್ಬಿಟ್ಟಿದ್ದೇವೆ. ಯಾಕಂದ್ರೆ ಮಲ್ಟಿನ್ಯಾಷನಲ್ ಕಂಪನೀಸ್ ಬಂದಾಗೋದು. ಇಡೀ ಪ್ರಪಂಚದ ಕೈಗಾರಿಕಾ ಮ್ಯಾಪ್ ಏನಿದೆಯಲ್ಲ ಅದರಲ್ಲಿ ಈ ರೂಟ್ ಬಂದಾಗೋಗ್ಬಿಟ್ಟಿದೆ. ತಮಿಳುನಾಡುವರೆಗೂ ಕೂಡ, ಹೊಸೂರವರೆಗೂ ಕೂಡ ಬಂದ, ಅದು ಕೈಗಾರಿಕಾ ಕೇಂದ್ರ. ಹಾಗಾಗಿ ಬಹಳ ದೊಡ್ಡ ಮಾನ್ಯತೆ ಇದೆ. ಆದ್ರಿಂದ ನಾವು ನೀವು ಪ್ರತಿಸ್ಪರ್ಧಿಗಳು. ಕೋಲಾರ ತಾಲೂಕಿನವರು, ಮಾಲೂರು ತಾಲೂಕಿನವರು, ಯಾರು ಹೆಚ್ಚು ತಲಾ ಅನುದಾನ ಇದೆ, ಯಾವುದು ಹೆಚ್ಚು ಶ್ರೀಮಂತವಾಗಿದೆ, ಯಾವುದು ಹೆಚ್ಚು ಅಭಿವೃದ್ಧಿಯನ್ನ ಮಾಡಿದ್ದೇವೆ ಅಂತ ಹೇಳಿ ಮುಂದಿನ ದಿವಸಗಳಲ್ಲಿ ನಿಮಗಿರ್ತಕ್ಕಂಥ ಜವಾಬ್ದಾರಿ ಮತ್ತು ಅವಕಾಶಗಳು ಅದನ್ನ ಎಲ್ಲರೂ ಕೂಡ ಸಮರ್ಥವಾಗಿ ಬಳಸ್ಕೊಳ್ಳೋಣ ಅಂತ ಹೇಳಿ.